ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನು. ಮೊದಲಿಗೆ ಮೇಷರಾಶಿ. ಕೆಲಸಕ್ಕಾಗಿ ಬೇರೆ ಸ್ಥಳದಲ್ಲಿ ವಾಸಿಸುವ ಸಾಧ್ಯತೆಗಳಿವೆ. ವಿಶೇಷ ವ್ಯಕ್ತಿಯೊಬ್ಬರ ಭೇಟಿಯಾಗುವ ಸಾಧ್ಯತೆಗಳು ಕೂಡ ಇವೆ. ಯೋಗ ಅಭ್ಯಾಸದಿಂದ ಮನಸ್ಸಿಗೆ ಉಲ್ಲಾಸ, ಚೈತನ್ಯ ಹೆಚ್ಚಾಗುತ್ತದೆ. ವೃಷಭ ರಾಶಿ. ವಿವಾಹದ ವಿಷಯದಲ್ಲಿ ತಾಯಿ ಮತ್ತು ಸಹೋದರರ ಮನವೊಲಿಸಲು ಯಶಸ್ಸು. ಸಗಟು ವ್ಯಾಪಾರಿಗಳಿಗೆ ಲಾಭ. ದೀರ್ಘಕಾಲೀನ ಯೋಜನೆಗಳು ಫಲ ನೀಡುತ್ತವೆ. ಮಿಥುನ ರಾಶಿ. ಇಚ್ಛಿತ ಕ್ಷೇತ್ರದಲ್ಲಿ ಹೊಸ ತಿರುವು, ಯಶಸ್ಸು. ಶತ್ರು ತೊಂದರೆ ಕ್ರಮೇಣ ಕಡಿಮೆ ಆಗಲಿದೆ. ಆರೋಗ್ಯದಲ್ಲಿ ವಾಯು ಸಂಬಂಧಿತ ಸಮಸ್ಯೆಗಳು ಉಂಟಾಗಬಹುದು. ಕರ್ಕಾಟಕ ರಾಶಿ. ಸಾಲ ತೀರಿದ್ದರಿಂದ ಕುಟುಂಬದಲ್ಲಿ ಶಾಂತಿ, ಭವಿಷ್ಯದ ಹಾದಿ ಸ್ಪಷ್ಟವಾಗುತ್ತದೆ. ಕುಟುಂಬದ ಜವಾಬ್ದಾರಿಗಳನ್ನು ವಹಿಸಿಕೊಳ್ಬೇಕಾಗಬಹುದು. ಸಿಂಹರಾಶಿ. ಉದ್ಯೋಗದ ಸಮಸ್ಯೆಯಿಂದ ಬದಲಾವಣೆಯ ಆಲೋಚನೆ. ಹಣದ ಹರಿವು ನಿಧಾನವಾಗಿರುತ್ತದೆ. ದುರ್ಗಾದೇವಿಯ ಆರಾಧನೆಯಿಂದ ಶುಭ ಫಲ. ಕನ್ಯಾ ರಾಶಿ. ಹೂಡಿಕೆಯಲ್ಲಿ ಯೋಚನೆಯಿಂದ ತೀರ್ಮಾನ ಕೈಗೊಳ್ಳಿ. ಕೊಟ್ಟ ಸಾಲ ಹಿಂತಿರುಗುವುದು ಕಷ್ಟ. ಸಾಲ ಕೊಡದಿರುವುದೇ ಉತ್ತಮ. ತುಲಾರಾಶಿ. ಅತಿಯಾದ ದುಡಿಮೆ ದೃಷ್ಟಿದೋಷಕ್ಕೆ ಕಾರಣವಾಗಬಹುದು. ಕುಶಲಕರ್ಮಿಗಳಿಗೆ ಮಾರಾಟದಿಂದ ಲಾಭ. ನವ ವಿವಾಹಿತರಿಗೆ ಸಂತಾನ ಯೋಗ. ವೃಶ್ಚಿಕ ರಾಶಿ. ಒಂಟಿತನ ಕಾಡಿದರೆ ಕೆಲಸದಲ್ಲಿ ಗಮನಹರಿಸಿ. ಕುಟುಂಬದಲ್ಲಿ ಬದಲಾವಣೆ ಅನಿವಾರ್ಯ. ಶಾಂತಿಯುತ ವಾತಾವರಣ ಮೂಡಲಿದೆ. ಧನುರಾಶಿ. ನಿರ್ಧಾರದ ಸರಿಯಾದ ಫಲಿತಾಂಶ ಈ ದಿನ ಗೊತ್ತಾಗಲಿದೆ. ಕೃಷಿಕರಿಗೆ ಹವಾಮಾನದ ಸಮಸ್ಯೆ. ವಸ್ತ್ರಾಭರಣ ಖರೀದಿ ಯೋಗ. ಮಕರ ರಾಶಿ. ಕೆಲಸ ಸ್ಥಳಗಳು ಅಭಿವೃದ್ಧಿಗೆ ಪೂರಕ. ಕಬ್ಬಿಣ ಗಾಜಿನಿಂದ ಗಾಯದ ಸಾಧ್ಯತೆ. ಜಾಗರೂಕರಾಗಿರಿ. ಕ್ರೀಡಾಪಟುಗಳಿಗೆ ಶುಭ ಸುದ್ದಿ. ಕುಂಭರಾಶಿ. ಹಾಲಿನ ವ್ಯಾಪಾರಿಗಳಿಗೆ ಲಾಭ. ವ್ಯಾಪಾರ ಚರ್ಚೆಯಲ್ಲಿ ಜಾಗರೂಕತೆ ಅವಶ್ಯಕ. ರಾಜಕೀಯ ಚಟುವಟಿಕೆಗಳು ನಿಮಗೆ ವಿರುದ್ಧವಾಗಬಹುದು. ಕೊನೆಯದಾಗಿ ಮೀನರಾಶಿ. ವೈದ್ಯಕೀಯ ಫಲಿತಾಂಶಗಳು ಆತಂಕ ನೀಡುತ್ತವೆ. ಎರಡನೆಯ ಅಭಿಪ್ರಾಯವನ್ನು ಪಡೆದುಕೊಳ್ಳಿ. ಕಾರ್ಯದ ಒತ್ತಡ ಸ್ವಲ್ಪ ಮನಸ್ಸಿಗೆ ನಿರಾಳತೆಯನ್ನು ನೀಡುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.